ವಾರಣಾಸ್ಯ ವರದಾಯಕ ಸಂಯುತ ನಾರದಾದಿ ಮುನಿ ವಂದಿತ ಭಜಯುಗ ವಾರಣಾವದನ ತ್ರೈಲೋಕ್ಯ ಸುಮೋಹನ ವಾರಣಾವದನ.
ನಾರಾಯಣಾಯ ನಮೋ ನಾರಾಯಣಾಯ, ನಾಭಿಕಮಲಕ್ಕೆ ಶರಣು ನಾರಾಯಣಾಯ, ಗುರುದೈವ ಗಣಪತಿಗೆ ಶರಣು ಶರಣೆಂದು ಕರಗಳೆರಡನೆ ಮುಗಿದು ಶಿರಬೆರಗಿ ನಿಂದು ಆಶ್ವಯುಜ ಶುದ್ಧ ಮಹಾನವಮಿ ಬರಲೆಂದು ಶಾಶ್ವತದಿ ಹರಸಿದೆವು ಬಾಲಕರು ಬಂದು ಈಶ ನಿಮಗತ್ಯಧಿಕ ಸುಖವ ಕೊಡಲೆಂದು ಲೇಸಾಗಿ ಹರಸಿದೆವು ಬಾಲಕರು ಬಂದು.
ಎಲ್ಲವೋ ಮಕವನ ಮಗನೇ,
ಎಲ್ಲವೋ ಮಗವನ ಮಗನೇ, ನೀ ಕಲಹದೊಳತಿ ಸಾಹಸಿಗನೇ, ನೀ ಕಲಹದೊಳತಿ ಸಾಹಸಿಗನೇ.
ಮಾಡದಿರು ನಿರರ್ಥ ಜಯಲಲನೆಯು ದೊರೆ ಬಳೆ ಧೂರ್ತ.
ಎಲ್ಲವೋ ಮಗವನ ಮಗನೇ, ಜಗತ್ತಿನಲ್ಲಿ ಅಣ್ಣ ತಮ್ಮಂದಿರಲ್ಲಿ, ಅಪ್ಪ ಮಕ್ಕಳಲ್ಲಿ, ಗಂಡ ಹೆಂಡತಿಯರಲ್ಲಿ ಜಗಳ ಬರುವುದು ಸಹಜ. ಆದರೆ ಕಾಲಾನುಗತಿಯಲ್ಲಿ ರಕ್ತ ಸಂಬಂಧದ ಸೆಳೆತಕ್ಕೆ ಕಟ್ಟುಬಿದ್ದು ಪುನಃ ಪ್ರೀತಿ ಎಂಬ ಬಂಧದಲ್ಲಿ ಅವರನ್ನು ಒಟ್ಟುಗೂಡಿಸುತ್ತದೆ. ಆದರೆ ನಿನ್ನ ಛಲ, ನಿನ್ನ ಕ್ರೌರ್ಯ ಇವುಗಳನ್ನು ಕಾಣುವಾಗ ವಿಧಿ ಇನ್ನೆಂದು ನಮ್ಮನ್ನು ಒಂದುಗೂಡಿಸುವಂತೆ ಕಾಣುವುದಿಲ್ಲ. ನೀನು ಸಾಹಸಿಗನೇನೋ? ಮತ್ತೊಮ್ಮೆ ಯುದ್ಧ ಮಾಡುವ ಮನಸ್ಸಿದ್ದರೆ ಎದೆ ತಟ್ಟಿಕೊಂಡು ಮುಂದೆ ಬಾ.
ಭೀಮಸೇನ, ಗೆಲ್ಲುವುದಿರಲಿ, ಇಷ್ಟು ಮಾತನಾಡುವುದಕ್ಕೆ ಅವಕಾಶ ಕೊಟ್ಟೆ ಯಾಕೆ ಬಲ್ಲೆಯಾ?
ಯಾಕೆ?
ಅಗ್ರಜನೆಂಬುದಕ್ಕಾಗಿ, ಅಗ್ರಜನೆಂಬುದಕ್ಕಾಗಿ.
ಬಿಡಲುಗ್ರಗೊಳ್ಳುವೆ ಬಲುವಾಗಿ, ಬಿಡಲುಗ್ರಗೊಳ್ಳುವೆ ಬಲುವಾಗಿ, ವಿಗ್ರಹ ಕುದಗಿ ಕ್ಷಣದಿ ನಿನ್ನ ನಿಗ್ರಹಿಸುವೆ ನಾರಣದಿ.
ಭೀಮಸೇನ, ಕಾಲು ಕೆರೆದುಕೊಂಡು ಯುದ್ಧಕ್ಕೆ ಆಹ್ವಾನಿಸುತ್ತಿರುವಿನಲ್ಲಿ ಯುದ್ಧ ಮಾಡಲಿಕ್ಕಾಗದೆ ಸುಮ್ಮನುಳಿದದ್ದಲ್ಲ.
ಏನು? ಮತ್ತೆ?
ಅಣ್ಣನೆನ್ನುವ ಕಾರಣದಿಂದ ಗೌರವ ಕೊಟ್ಟು ಸುಮ್ಮನಿದ್ರೆ ಮತ್ತೆ ಮತ್ತೆ ಯುದ್ಧಕ್ಕೆ ಕರೆಯುತ್ತಿದ್ದೀಯ. ಬಾ, ನೋಡೋಣ ನಿನ್ನ ಪರಾಕ್ರಮವನ್ನು.
ಅರ್ಜುನ, ನಿನ್ನ ಸಾಹಸ ಪರಾಕ್ರಮಗಳ ಪರಿಚಯ ಯಾರಿಗಿಲ್ಲ? 18 ದಿವಸದ ಯುದ್ಧದಲ್ಲಿ ಎಲ್ಲವರೂ ಕಂಡಿದ್ದಾರೆ. ಆದರೆ ಏನನ್ನು?
ಏನನ್ನು?
ನಿನ್ನನ್ನಲ್ಲ, ನಿನ್ನನ್ನು ನಡೆಸಿದ ಹರಿಯನ್ನು. ಕರೆಯೋ ಅವನನ್ನು.
ಕರೆಸೋ ತತ್ವಕ್ಕೆ ಹರಿಯ.
ಕರೆಸೋ ತತ್ವಕ್ಕೆ ಹರಿಯ ಧ್ವಜ ಕಿರಿಸೋ ಕಾಡಿನ ಕಪಿಯ, ಧ್ವಜ ಕಿರಿಸೋ ಕಾಡಿನ ಕಪಿಯ, ಭರಿಸುವೆ ಬಲಕ್ಕೆ ಶಿವನ, ನೀ ಕರೆಸುತ್ತಲೇ ಕಾವುವನ.
ಅರ್ಜುನ, ಈ ಭೀಮನನ್ನು ಗೆಲ್ಲುವುದೇನು ಭರತನಾಟ್ಯ ಆಡಿದಂತೆ ಭಾವಿಸಿದೆಯಾ? ಗೆಲ್ಲಲೇಬೇಕೆಂಬ ಹೊಸ ಹುರುಪು ನಿನ್ನಲ್ಲಿ ಹುಟ್ಟಿದ್ದೇ ಅಂತಾದರೆ ಭಾರತ ಯುದ್ಧದಲ್ಲಿ ನಿನ್ನ ಸಾರಥಿಯಾಗಿ ದುಡಿದ ಕೃಷ್ಣನನ್ನು ಕರೆಸಿಕೊ.
ಸಾಕು.
ಸಾಲದು.
ಮತ್ತೆ?
ಮೃಡನನ್ನು ಜೊತೆಗಿರಿಸಿಕೊ. ಕಾಡಿನ ಕಪಿ ನಿನ್ನ ಜೊತೆಗಿರಲಿ. ಸುರಪಾದಿ ದೇವತೆಗಳನ್ನು ಕೂಡಿಕೊಂಡು ಮತ್ತೆ ಯುದ್ಧಕ್ಕೆ ಅನುವಾದರೆ ಈ ಭೀಮ ಯಾರಂತ ಗೊತ್ತಾಗ್ತದೆ.
ಬಡಕುರಿಯನ್ನು ಗೆಲ್ಲಲೇಕೆ? ಬಡಕುರಿಯನ್ನು ಗೆಲ್ಲಲೇಕೆ? ಮೃಗದೊಡೆಯನು ತೆರಳಲು ಬೇಕೆ? ಮೃಗದೊಡೆಯನು ತೆರಳಲು ಬೇಕೆ?
ಬಡ ನಿನ್ನನ್ನು ಗೆಲ್ಲಲೀಗ ಹರಿಮೃಡರೇ ಕದನೊರೆ ಬೇಗ.
ಭೀಮಸೇನ, ನಿನ್ನನ್ನು ಗೆಲ್ಲುವುದಕ್ಕೆ ಕೃಷ್ಣನನ್ನು ಅಥವಾ ಪರಮೇಶ್ವರನನ್ನು ಕರೆಸಬೇಕಾದ ಅಗತ್ಯವಿಲ್ಲ.
ಏನು? ಮತ್ತೆ?
ಈ ಪಾರ್ಥನು ಬಿಟ್ಟಂತ ಒಂದು ಬಾಣವನ್ನು ತುಂಡರಿಸು. ಆಮೇಲೆ ಮಾತಾಡು.
ಬಂದು.
ಹನುಮ. ಕೋಲು ಕೋಲೆನ್ನಿರೆ ರನ್ನದ, ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ ರನ್ನದ, ಕೋಲು ಕೋಲೆನ್ನಿರೆ ಚಿನ್ನದ, ಕೋಲು ಕೋಲೆನ್ನಿರೆ.
ಕಾಲರಂದು ಗೆಜ್ಜೆ ಲೋಲ ಕುಂಡಲ ಕಂಠ, ಕಾಲರಂದು ಗೆಜ್ಜೆ ಲೋಲ ಕುಂಡಲ ಕಂಠ, ಮಲೆಯ ನೊಸಲ ತಿಲಕವು ನಿನ್ನದ.
ಕೋಲು ಕೋಲೆನ್ನಿರೆ ರನ್ನದ, ಕೋಲು ಕೋಲೆನ್ನಿರೆ ಮುತ್ತಿನ, ಕೋಲು ಕೋಲೆನ್ನಿರೆ. ಕೋಲು ಕೋಲೆನ್ನ ಕೋಲು ಕೋಲು ಮುತ್ತಿನ ಕೋಲು, ಕೋಲು ಕೋಲೆನ್ನ ಕೋಲು ಕೋಲು ಮುತ್ತಿನ ಕೋಲು, ಕೋಲು ಶ್ರೀಕೃಷ್ಣನ ಬಲಗೊಂಬೆ ರನ್ನದ, ಕೋಲು ಕೋಲೆನ್ನಿರೆ ರನ್ನದ, ಕೋಲು ಕೋಲೆನ್ನಿರೆ ಚಿನ್ನದ, ಕೋಲು ಕೋಲೆನ್ನಿರೆ ಮುತ್ತಿನ, ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ ರನ್ನದ, ಕೋಲು ಕೋಲೆನ್ನಿರೆ.
ಕೋಲು ಕೋಲೆನ್ನಿರೆ, ಹೂವಿನ ಕೋಲು ಕೋಲೆನ್ನಿರೆ.
ತೋಂಗ ತೋಗಿನ ತರಿತೈ.
ತೋಂಗಾತ ತೈಯದ ದಿಗಿನದಿ.